ಮುಖ್ಯಮಂತ್ರಿಗಳಿಗೆ ಆಮೇಲೆ ಉಪಮುಖ್ಯಮಂತ್ರಿಗಳಿಗೆ ಸಂಪೂರ್ಣ ಫ್ರೀಡಮ್ ಇದೆ ಅದ್ರ ಜೊತೆಗೆ ಹೈಕಮಾಂಡ್ ಅವರು ತೀರ್ಮಾನ ಮಾಡಿ ಏನ್ ಫೈನಲ್ ಮಾಡ್ತಾರೆ ಅದೇ ಕ್ರಾಂತಿ ಅಂದ್ರೆ ಅದೇ ನಿತಿನ್ ಗಡ್ಕರಿ ಅವ್ರ ಪ್ರಧಾನಮಂತ್ರಿ ಆಗ್ತಾರೆ ಅಂತ ಒಂದು ಕ್ರಾಂತಿ ಇದೆ ಅದ್ರು ಹೇಳ್ತಾರೆ ಕ್ರಾಂತಿ ಅಂದ್ರೆ ನಿತಿನ್ ಗಡ್ಕರಿ ಅವರ ಪ್ರಧಾನಮಂತ್ರಿ ಆಗ್ಬೋದು ಕ್ರಾಂತಿ ಇದೆ ಅದು ಕ್ರಾಂತಿ ಅಂತ ಅದು ನಮ್ದು ಜನರಲ್ ಕ್ಯೂರಿಯಾಸಿಟಿ ಇದೆ ನಿತಿನ್ ಗಡ್ಕರಿ ಸಾಹರ್ ಡಿ ಅವರು ಚೆನ್ನಾಗಿ ಕೆಲಸ ಇದ್ದಾರೆ ಅವರು ಪ್ರಧಾನಮಂತ್ರಿ ಆಗ್ತಕ್ಕಂಥ ಸಾಧ್ಯತೆ ಇದೆ ಅಂತ ಅದೇ ಗುಜರಾತ್ನಾಗೆ ವಲ್ಲಭೈ ಪಟೇಲ್ ಸ್ಟ್ಯಾಚ್ಯೂ ಮಾಡಿದ್ರು ಗೊತ್ತಲ್ಲ ಮೂರು ಸಾವಿರ ಕೋಟಿ ಖರ್ಚು ಮಾಡಿ ವಲ್ಲಭೈ ಪಟೇಲ್ ಸಾಹೇಬರು ಕಾಂಗ್ರೆಸ್ನ ಆವಾಗಿನ ಕಾಲದಾಗಿದ್ದಂತ ನಮ್ಮ ಸರ್ಕಾರದಾಗಿದ್ದಂತ ಕಾಂಗ್ರೆಸ್ ಸರ್ಕಾರದ ಇದ್ದಂಥ ಮಿನಿಸ್ಟರ್ ಆಗಿದ್ದರು ಅವಾಗ ಎರಡು ಬಾರಿ ಬ್ಯಾನ್ ಮಾಡಿದ್ರು ಅವರು ಆರ್ ಎಸ್ ಸಿಗೆ ಅವ್ರಿಗೆ ಮರ್ತಿದ್ದಂಗೆ ಅದ ಗಮನ ಇರಲಿ ಅಂತೇಳಿ ಅಂಟಿಸ್ಲಿ ಅವ್ರು ಏನೇನು ಹೇಳಿಕಲ್ರಿ ದೇಶ ಪ್ರೇಮಿ ಅಂತಕ್ಕಂಥ ಪ್ರತಿಯೊಬ್ಬರ ಹತ್ರ ಇತ್ತು ನೀವು ಆರ್ ಎಸ್ ಎಸ್ನಾಗ ಇದ್ದೀರಾ ನೀವು ಅದೇ ಮುಗೀತು ಮತ್ತೆ ಭಾರತ ದೇಶದಾಗಿದ್ದರೆಲ್ಲರೂ ಮುಗೀತು ಭಾರತೀಯರೇ ಯಾರಿದ್ದರೆ ಯಾವ ಎಲ್ಲರೂ ಭಾರತೀಯರು ನಮ್ಮ ತಾಯಿ ನಿಮ್ಮ ತಾಯಿ ನಿಮ್ಮ ಅಜ್ಜಿ ನಮ್ಮಜ್ಜಿ ಎಲ್ಲರೂ ದೇಶ ಪ್ರೇಮಿಯವರೇ ಆರ್ ಎಸ್ ಎಸ್ ಇರಬೇಕಂದ್ರೆ ಎಕ್ಸ್ಟ್ರಾ ಏನು ದೇಶಪ್ರೇಮಿ ಇರೋದಿಲ್ಲ ಎಲ್ಲರೂ ನೂರ ನಲವತ್ತೈದು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಈ ಭಾರತ ದೇಶದಾಗ ಎಲ್ಲರೂ ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ಎಲ್ಲರೂ ಇರ್ತಾರೆ ಈಗ ನಮ್ ಗ್ಯಾರಂಟಿನೇ ಮೋದಿ ಸಾಹಿಬ್ ತಿರುಗಾಡ್ತಿದಾರಲ್ರಿ ಅಲ್ಲ ಮೋದಿ ಸಾಹೇಬ್ರ ಗ್ಯಾರಂಟಿ ಇಡ್ಕೊಂಡ್ ಎಲ್ಲ ಕಡೆ ತಿರುಗಾಡ್ತಿದಾರಲ್ಲ ಈಗ ಈಗ ಮೋದಿ ಸಾಹೇಬ್ರು ಓಟಿಗ್ ಹತ್ತು ಸಾವಿರ ಕೊಡ್ತಾ ಇದ್ದಾರೆ ಹೆಣ್ಮಕ್ಳಿಗೆ ಅಲ್ಲಿ ಬಿಆರ್ನಾಗ ಮೋದಿ ಸಾಹೇಬ್ರು ಓಟಿಗ್ ಹತ್ತು ಸಾವಿರ ಇದಾರೆ ನಮ್ದೇ ಗ್ಯಾರಂಟಿ ಇಡ್ಕೊಂಡು ತಿರುಗಾಡ್ತಿರೋದು ನೋಡ್ರಿ ಚುನಾವಣೆ ಬಂದತ್ತೆ ಎರಡೇ ತಿಂಗಳಲ್ಲಿ ಚುನಾವಣೆ ಇದೆ ಹತ್ತು ಸಾವಿರ ರೂಪಾಯಿ ಕೊಟ್ಟು ಓಟ್ ಹಾಕ್ಸ್ಕೊಂತ ಇದಾರೆ ಇದಕ್ಕಿಂತ ಒಳ್ಳೆ ಕಾರ್ಯಕ್ರಮ ಇದೆ ಎಲ್ಲ ದೇಶದಲ್ಲಿ ಸರ್ ಆರ್ ವಿ ದೇಶಪಾಂಡೆ ಅಂತಾರಲ್ಲ ಸರ್ ಗ್ಯಾರಂಟಿ ಇದಿಲ್ಲ ಅಭಿವೃದ್ಧಿ ಆಗ್ತಾ ಇಲ್ಲ ಸರ್ ಅವ್ರ ಅವ್ರ ಅಭಿಪ್ರಾಯ ಅದು ಅಲ್ಲಿ ನಿಮ್ಮವರೇ ಅಲ್ಲ ಅವರು ಅಲ್ರಿ ಅವ್ರ ಅವ್ರ ಅಭಿಪ್ರಾಯ ನಮ್ಮವರಾಗಿದ್ರು ಕೂಡ ಅವ್ರ ಅಭಿಪ್ರಾಯ ಇರಬಾರ್ದು ಗ್ಯಾರಂಟಿ ನಾನು ಸಿ ಎಂ ಇದ್ರೆ ಬಂದ್ ಮಾಡಿ ಅವ್ರು ಹೇಳಿರ್ತಕ್ಕ ನಾನೇನ ಸಿ ಎಂ ಆಗಿದ್ರೆ ಅವ್ರು ಹೇಳಿರೋದು ಯಾರು ದೇಶಪಾಂಡೆ ಸಾಹೇಬ್ ನಾನೇನ ಸಿ ಎಂ ಆಗಿದ್ರೆ ನಾನು ಈ ಕಾರ್ಯಕ್ರಮ ಮಾಡ್ತಿಲ್ಲ ಅಂತ ಹೇಳಿರ್ತಕ್ಕಂಥದ್ದೇ ಅಂದ್ರೆ ಸಬ್ಜೆಕ್ಟು ಅಂತ ಹೇಳಿರೋದು ಅವರು ಸೊ ಅವ್ರಿಗೆ ಬಿಟ್ಟಿರ್ತಕ್ಕಂಥ ಇದು ಆಗಿಲ್ಲ ಮುಖ್ಯಮಂತ್ರಿಗಳು ಈಗ ಸಿದ್ದರಾಮಯ್ಯ ಸಾಹೇಬ್ರು ಆಗಿದ್ದಾರೆ ಮುಖ್ಯಮಂತ್ರಿಗಳು ಅವ್ರು ಮಾಡಿದಾರು ಬಿಹಾರ್ ಎಲೆಕ್ಷನ್ ಕಲೆಕ್ಷನ್ ಮೀಟಿಂಗ್ ಅದೇ ಅವ್ರು ಹೇಳಿದ್ ಕರೆಕ್ಟ್ ಇದೆ ಬಿಜೆಪಿ ಅವರು ಬಿಹಾರ್ ಎಲೆಕ್ಷನ್ ಕಲೆಕ್ಷನ್ ಅಂದ್ರೆ ನಾವು ಮೋದಿ ಸಾಹೇಬ್ರಿಗೆ ಕೊಡ್ಬೇಕಂತ ಹೇಳಿರೋದು ಅಲ್ಲ ಕಾಂಗ್ರೆಸ್ ಅಲ್ಲ ನಾವು ಡಿನ್ನರ್ ಮೀಟಿಂಗ್ ಮಾಡಿ ಕಲೆಕ್ಷನ್ ಬಗ್ಗೆ ಮಾತನಾಡ್ತಿದ್ರೆ ನಾವು ಬಿಜೆಪಿ ರೊಕ್ಕ ಕೊಡ್ಬೇಕಂತೇ ಚರ್ಚೆ ಅಂತ ಬಿಜೆಪಿ ಹೇಳ್ತಿರೋದು ಪರಮೇಶ್ವರ ಯಾಕಂದ್ರೆ ಅಲ್ಲಿ ಏಳುವರೆ ಸಾವಿರ ಕೋಟಿ ರೂಪಾಯಿ ಕೊಟ್ಟಿದಾರಲ್ಲ ಈ ಓಟ್ಗೆ ಹತ್ತು ಸಾವಿರ ರೂಪಾಯಿ ಕಮ್ಮಿ ಕಮಿ ಬಿದ್ದಿದೆ ನಮ್ಗೆ ಕೊಡ್ಬೇಕನ್ನ ನಾವ್ ಮೀಟಿಂಗ್ ಕರೆದಿರೋದು ಅಂತ ಹೇಳ್ಕೊಳ್ಳಿ ನೀವು ಸರಿ ಸರಿ ಕರಿಬಾರ್ದಿತ್ತು ಅವ್ರ ಅಭಿಪ್ರಾಯಗಳು ಕರೆದಿರೋದು ಅವ್ರು ಕರೆದಿದ್ದಾರೆ ಅದು ಪ್ರತಿಕ್ರಿಯೆ ನಡೀತಕ್ಕಂತೂ ಇಂಥವಕ್ಕೆಲ್ಲ ನೀವೆಲ್ಲ ಪ್ರಶ್ನೆ ಕೇಳಿದ್ರೆ ನಾವ್ ಏನ್ ಉತ್ತರ ಕೊಡೋದು